ಹುಸೇನ್ ಪೀರ್ ಸರ್ ಬಂದಾಗ ನಮಗೆ ಹೇಳಿದ್ರು, ಎಲ್ಲರಿಗೂ ಒಂದೊಂದು ಶಾರ್ಟ್ ಕಟ್. ನನಗೆ AM, ಅವ್ರಿಗೆ CM, Kumar ಸರ್ಗೆ KSH, ಹೌದಾ, ಶ್ರೀಶಾಲ್ ಸರ್ಗೆ ಶ್ರೀಶಾಲ್ ಲಕ್ಕಿ ST ಅಂತ ಹೇಳ್ತಾರೆ. ಈ ರೀತಿಯ ಒಂದೊಂದು ಹೆಸರುಗಳನ್ನು ಕೊಟ್ಟೋದ್ರು. ನಾವು ಈ ಸಂದರ್ಭದಲ್ಲಿ ನಮ್ಮ ಹುಸೇನ್ ಪೀರ್ ಸರ್ನ್ನು ಸಹ ಮರೆಯುವಂತಿಲ್ಲ. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ ಬಹಳಷ್ಟು ಅವ್ಯವಸ್ಥೆಗಳಿದ್ವು. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಬಂದಿರ್ತಕ್ಕ ನಾನು ಸುಮಾರು ಒಂದು 7ರಿಂದ 8 ಜನ HMಗಳ ಅಡಿಯಲ್ಲಿ ಕೆಲಸ ಮಾಡಿದ್ರು ಸಹ, ಎಲ್ಲ HMಗಳ ಹತ್ರನೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಸರ್ ಏನಾದರೂ ಬದಲಾವಣೆ ಮಾಡಿ, ಏನಾದರೂ ಬದಲಾವಣೆ. ಅದು ಆಗ್ತಾ ಇರಲಿಲ್ಲ. ಬಟ್ ನಮ್ಮ ಹುಸೇನ್ ಪೀರ್ ಸರ್ ಬಂದಂತ ಸಂದರ್ಭದಲ್ಲಿ ಕರೋನಾ ಬಂದಿತ್ತು. ಕರೋನಾ ಬಂದಂತ ಸಂದರ್ಭದಲ್ಲಿ ಅವ್ರ ಡಾಕ್ಯುಮೆಂಟ್ಸ್ ಯಾವ ರೀತಿ ಮಾಡಬೇಕು, ಶಾಲೆನೆಲ್ಲ ಒಂದು 3ರಿಂದ 4 ಸಾರಿ ತೊಳೆದಿದ್ದಾರೆ. ಶಾಲೆಯನ್ನು 3ರಿಂದ 4 ಸಾರಿ ತೊಳೆದಿದ್ದಾರೆ. ನನಗೆ ಅವಾಗ ಏನೋ ಒಂದು ಖುಷಿ ಅನಿಸ್ತು. ಏನಪ್ಪಾ ಅಂತಂದ್ರೆ ಇಡೀ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟದೆಲ್ಲ ಹೋಯ್ತು, ನೆಗೆಟಿವ್ ಎನರ್ಜಿ ಹೋಯ್ತು, ಪಾಸಿಟಿವ್ ಎನರ್ಜಿ ಬಂತು ಅಂತ ನಾನು ಫೀಲ್ ಆಗ್ತದೆ. ನಾವೇನಾದ್ರೂ ಸ್ವಲ್ಪ ವರ್ಕ್ ಅನ್ನ ಕಲ್ತಿದೀವಿ, ನಾವಾಗಿರ್ಬೋದು, ಕುಮಾರ್ ಸರ್ ಆಗಿರ್ಬೋದು, ಶ್ರೀಶೈಲ್ ಸರ್ ಆಗಿರ್ಬೋದು. ಈವನ್ ನಾವು ಈ ಸಂದರ್ಭದಲ್ಲಿ ಗೀತಾ ಮೇಡಮ್ ಅವರನ್ನು ಸಹ ನೆನಪು ಮಾಡ್ತೀವಿ. ಅವರು ಸಹ ಒಳ್ಳೆ ವರ್ಕ್, ಬೆಸ್ಟ್ ವರ್ಕರ್, ಹೌದಾ? ಆ ರೀತಿಯಾಗಿ ಎಲ್ಲ ಒಂದು ಸಹೋದ್ಯೋಗಿ ಮಿತ್ರರ ಒಂದು ಸಹಕಾರದಿಂದ ಶಾಲೆಯನ್ನ ಈ ಒಂದು ಉನ್ನತ ಸ್ಥಿತಿಗೆ ಇಟ್ಟಿದ್ದೀವಿ ಅಂತ ನಾನು ಭಾವಿಸ್ತಾ ಇದ್ದೀನಿ ಪರ್ಸನಲ್ ಆಗಿ. ಮೊದಲು ಇರ್ತಕ್ಕಂಥ ಶಾಲೆಗೂ ಈಗಿರ್ತಕ್ಕಂಥ ಶಾಲೆಗೂ ಬಹಳಷ್ಟು ಅಜಗಜಾಂತರ ವ್ಯತ್ಯಾಸಗಳಿವೆ. ಈ ಅಜಗಜಾಂತರ ವ್ಯತ್ಯಾಸ ಅಂದ್ರೆ ಉನ್ನತ ಸ್ಥಾನಕ್ಕೆ ಹೋಗಿದೆ. ಅದನ್ನ ಅದೇ ರೀತಿಯಾಗಿ ಬಂದಿರತಕ್ಕಂಥ ಶಿಕ್ಷಕರು ಸಹ ಮುಂದುವರ್ಸ್ಕೊಂಡು ಹೋಗ್ರಿ. ನೀವೆಲ್ಲಾ ವಿದ್ಯಾರ್ಥಿಗಳು ಆ ಎಲ್ಲಾ ಬಂದಿರತಕ್ಕಂಥ ಶಿಕ್ಷಕರಿಗೆ ಸಹಕಾರ ಕೊಡ್ರಿ. ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನ ಚಾಚು ತಪ್ಪದೆ ಪಾಲಿಸ್ರಿ. ಯಾವುದನ್ನು ನೆಗೆಟಿವ್ ಆಗಿ ತಗೋಬೇಡ್ರಿ. You should take it as a positive. ಎಲ್ಲವನ್ನು ಧನಾತ್ಮಕವಾಗಿ ತಗೊಂಡಾಗ ನಮ್ಮ ಜೀವನ ಸಹ ಧನಾತ್ಮಕವಾಗಿ ಚಲಿಸ್ತಾ ಹೋಗುತ್ತೆ. ಇಷ್ಟು ಹೇಳ್ತಾ, ನೀವು ತಂದೆ ತಾಯಿಗೆ ಒಳ್ಳೆ ಕೀರ್ತಿಯನ್ನು ತರ್ತಕ್ಕಂಥ ಮಕ್ಕಳಾಗಿ ಶಾಲೆಗೆ ಉತ್ತಮವಾದಂತ ಯಶಸ್ಸನ್ನು ಕೊಡ್ರಿ. ನಿಮ್ಮ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಿ ಹೊರಬನ್ನಿ ಅಂತಕ್ಕಂಥ ಒಂದು ಕಿವಿ ಮಾತನ್ನು ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.